ಸ್ನೇಹಿತರೆ, MCM media ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹಲವು ಕಡೆ ಹಲವು ದೇವಸ್ಥಾನಗಳಿದ್ದು ತನ್ನದೇ ಆದ ವಿಶೇಷತೆಗಳೊಂದಿಗೆ ಈ ದೇವಸ್ಥಾನಗಳು ಪ್ರಸಿದ್ಧಿಯನ್ನು ಪಡೆದುಕೊಂಡಿರುತ್ತವೆ. ಅದಕ್ಕೊಂದು ಸೂಕ್ತ ಉದಾಹರಣೆ ಎಂದರೆ ಬಣ್ಣ ಬದಲಿಸುವ ಶಿವಲಿಂಗ. ಹೌದು ವೀಕ್ಷಕರೇ, ಇದು ಆಶ್ಚರ್ಯವೆನಿಸಿದರೂ ನಂಬಲೇಬೇಕಾದ ಸತ್ಯ ಸಂಗತಿ. ಈ ಪುಣ್ಯಕ್ಷೇತ್ರದಲ್ಲಿನ ಶಿವಲಿಂಗವು ದಿನಕ್ಕೆ 3 ಬಾರಿ ಬಣ್ಣ ಬದಲಿಸುತ್ತದೆ. ಹೀಗೆ ಬಣ್ಣ ಬದಲಾದ ಶಿವಲಿಂಗವನ್ನು ನೋಡಿ ಭಕ್ತರು ಭಕ್ತಿ ಭಾವದಿಂದ ಸಂತೃಪ್ತರಾಗಿ ಹೊರಡುತ್ತಾರೆ. ಈ ಪವಾಡವನ್ನು ನೋಡಲೆಂದೇ ದೂರದ ಊರುಗಳಿಂದ ಭಕ್ತಾದಿಗಳು ತಂಡೋಪತಂಡವೇ ಹರಿದು ಬರುತ್ತದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ವಿಶೇಷವಾದ ಪುಣ್ಯಕ್ಷೇತ್ರ ಎಲ್ಲಿದೆ, ಅದರ ವಿಶೇಷತೆಗಳು ಏನು ಎಂಬ ಎಲ್ಲ ಮಾಹಿತಿಗಳನ್ನು ನೋಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ MCM media master channel subscribe ಮಾಡದಿದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ಅಂದ ಹಾಗೆ ಈ ವಿಶಿಷ್ಟವಾದ ದೇವಾಲಯವಿರುವುದು ಕರ್ನಾಟಕದ ಉಡುಪಿ ಜಿಲ್ಲೆಯ ಬೆಳವಾಯಿಯ ಕಾಂತಾವಾರದಲ್ಲಿರುವ kanteshvara ದೇವಾಲಯ. kantara ಎಂದರೆ ಅರಣ್ಯ ಎಂದರ್ಥ. ಇಲ್ಲಿನ ಪುಣ್ಯಕ್ಷೇತ್ರ ಸುಂದರವಾದ ಪ್ರಕೃತಿ ಮಡಿಲಲ್ಲಿದ್ದು ಮನಮೋಹಕವಾಗಿರುವುದರಿಂದ ಈ ಕ್ಷೇತ್ರಕ್ಕೆ ಕಾಂತಾವರ ಎಂಬ ಹೆಸರು ಬಂತು ಎನ್ನಲಾಗುತ್ತದೆ. ಹಾಗೆಯೇ ಇಲ್ಲಿ ಶಿವನು ಪಾರ್ವತಿ ಸಮೇತನಾಗಿ ನೆಲೆಸಿರುವುದರಿಂದ ಈ ಕ್ಷೇತ್ರಕ್ಕೆ kanteshvara ಎಂಬ ಹೆಸರು ಬಂತು ಎನ್ನಲಾಗುತ್ತದೆ. ಇಲ್ಲಿನ ಮೂಲ ದೈವವಾದ kanteshvara 7ನೇ ಶತಮಾನಕ್ಕೆ ಸೇರಿದ್ದು ಎನ್ನಲಾಗುತ್ತದೆ. ಹಾಗೆಯೇ ಇಲ್ಲಿ ಗಣೇಶ, ಅಣ್ಣಪ್ಪ ಹಾಗೂ ಅರ್ಧನಾರೀಶ್ವರ ಗುಡಿಗಳನ್ನು ಕಾಣಬಹುದು. ವೀಕ್ಷಕರೇ, ಈ ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆಯನ್ನು ನೋಡಿದ್ದೇ ಆದರೆ ಒಂದಾನೊಂದು ಕಾಲದಲ್ಲಿ ಜಂಜವಾತ ಎನ್ನುವ ರಾಕ್ಷಸ ತನ್ನ ಕುಟುಂಬದೊಂದಿಗೆ ಇಲ್ಲಿ ನೆಲೆಸಿರುತ್ತಾನೆ. ಇಲ್ಲಿ ನೆಲೆ ನಿಂತ ರಾಕ್ಷಸ ಕುಟುಂಬವು ಈ ಕ್ಷೇತ್ರದಲ್ಲಿ ತಪಸ್ಸು ಮಾಡುತ್ತಿರುವ ಋಷಿಮುನಿಗಳಿಗೆ ಬಹಳಷ್ಟು ಕಾಟ ನೀಡುತ್ತಿದ್ದರು. ಇವೆಲ್ಲವನ್ನು ಗಮನಿಸುತ್ತಿದ್ದ ಅಂಬರೀಷ ಎಂಬ ಮಹಾಮುನಿ ಆ ರಾಕ್ಷಸರ ಸಂಹಾರಕ್ಕಾಗಿ ಮಹಾಶಿವನನ್ನು ಕುರಿತು ಘೋರ ತಪಸ್ಸು ಮಾಡುತ್ತಾನೆ. ಈ ಋಷಿಮುನಿಯ ತಪಸ್ಸಿಗೆ ಮೆಚ್ಚಿದ ಪರಮಶಿವ ಆ ರಾಕ್ಷಸರನ್ನು ಸಂಹರಿಸಿ ಇಲ್ಲೇ ನೆಲೆಸಿದ್ದಾನೆ ಎನ್ನಲಾಗುತ್ತದೆ. ಇನ್ನು ಈ ಕ್ಷೇತ್ರದಲ್ಲಿನ ವಿಶೇಷತೆ ಏನೆಂದರೆ, ದೇವಾಲಯದ ಗರ್ಭಗುಡಿಯಲ್ಲಿನ ಶಿವಲಿಂಗವು ಪ್ರತಿದಿನವೂ 3 ರೀತಿಯ ಬಣ್ಣಗಳಲ್ಲಿ ಕಂಗೊಳಿಸುತ್ತಾನೆ. ಬೆಳಗ್ಗೆ ಬೆಳ್ಳಿ ಬಣ್ಣದಲ್ಲಾದರೆ, ಮಧ್ಯಾಹ್ನ ತಾಮ್ರದ ಬಣ್ಣದಲ್ಲಿ ಹಾಗೂ ಸಂಜೆ ವೇಳೆ ಬಂಗಾರದ ಬಣ್ಣದಲ್ಲಿ ಕಾಂತಾರೇಶ್ವರ ಮನಮೋಹಕವಾಗಿ ಕಂಗೊಳಿಸುತ್ತಾನಂತೆ.
ಹಾಗೆಯೇ ಈ ಲಿಂಗಕ್ಕೆ ಯಾವುದೇ ರೀತಿಯ ಕವಚ ಅಳವಡಿಸಲಾಗಿಲ್ಲ. ಬರೀ ಶಿಲೆಯಲ್ಲಿರುವ ಈ ಶಿವಲಿಂಗವನ್ನು ವಜ್ರಶಿಲೆ ಎನ್ನಲಾಗುತ್ತದೆ. ಇಲ್ಲಿ ಮುಖ್ಯವಾಗಿ ವ್ಯಾಪಾರ ದೋಷ ನಿವಾರಣೆ, ಸಂತಾನ ಪ್ರಾಪ್ತಿ, ಕುಟುಂಬ ಕಲಹ ನಿವಾರಣೆಗಳು ಹಾಗೂ ಇನ್ನಿತರ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುತ್ತದೆ ಎನ್ನುವುದನ್ನು ಇಲ್ಲಿಗೆ ಬರುವ ಭಕ್ತರು ಬಹಳವಾಗಿ ನಂಬಿರುತ್ತಾರೆ. ಇಲ್ಲಿಗೆ ಬಂದ ಪ್ರತಿಯೊಬ್ಬ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡು ಹೊರಡುತ್ತಾರೆಯೇ ಹೊರತು ಯಾರೂ ಸಹ ಬರಿಗೈಯಲ್ಲಿ ಹೋಗುವುದಿಲ್ಲ ಎನ್ನುತ್ತಾರೆ ಇಲ್ಲಿನ ಸಮಸ್ತ ಭಕ್ತರು. ಈ ಪುಣ್ಯಕ್ಷೇತ್ರದ ಮತ್ತೊಂದು ವಿಶೇಷತೆ ಏನೆಂದರೆ, ತಪಸ್ಸನ್ನಾಚರಿಸಿದ ಅಂಬರೀಷ ಮುನಿಗೆ ತಾಯಿ ಪಾರ್ವತೀ ದೇವಿ ತನ್ನ ಕಡಗವನ್ನು ವರವಾಗಿ ನೀಡಿದ್ದಳಂತೆ. ಈ ಕಡಗವನ್ನು ಇಲ್ಲಿನ kanteshvara ಲಿಂಗಕ್ಕೆ ತೊಡಿಸಿ ಪೂಜಿಸುವಂತೆ ಪಾರ್ವತಿ ದೇವಿ ಹೇಳಿದ್ದಳಂತೆ. ಆ ಕಡಗವನ್ನು ಇಂದಿಗೂ ನಾವಿಲ್ಲಿ ಕಾಣಬಹುದಾಗಿದೆ. ಹಾಗೆಯೇ ಇಲ್ಲಿರುವ ನಂದಿ ಬೃಹದಾಕಾರವಾಗಿದ್ದು ಬಹಳ ಸುಂದರವಾಗಿದೆ. ಈ kanteshvara ಸನ್ನಿಧಾನದಿಂದ 3 ಕಿಲೋಮೀಟರ್ ದೂರ ಸಾಗಿದರೆ ಅಂಬರೀಷ ಮುನಿಗಳು ತಪಸ್ಸು ಮಾಡಿದ ಗುಹೆ ಸಿಗುತ್ತದೆ. ಈ ಗುಹೆಯಲ್ಲೇ ಸಾಕ್ಷಾತ್ ಶಿವಪಾರ್ವತಿ ದರ್ಶನ ನೀಡಿದ್ದರು ಎನ್ನಲಾಗುತ್ತದೆ. ವೀಕ್ಷಕರೇ, ಇಂತಹ ಅಪರೂಪ ಹಾಗೂ ವಿಶೇಷತೆಗಳನ್ನು ಒಳಗೊಂಡ ಕಾಂತಾರೇಶ್ವರನ ಸನ್ನಿಧಾನಕ್ಕೆ ನೀವು ಒಮ್ಮೆ ಭೇಟಿ ನೀಡಿ, ಆ ಪರಶಿವರನ ದರ್ಶನ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಿ. ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆಯ ಕುರಿತಾದ ವಿಶೇಷವಾದ ಮಾಹಿತಿ. ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.